ಅನ್ನೆಸೆಸರಿ ನೆಗೆಟಿವ್ ನ್ಯೂಸನ್ನ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ರೆ ಅವ್ರ ಮೇಲೆ ಲೀಗಲ್ ಆಕ್ಷನ್ನ ತಗೊಳ್ತೀವಿ. ಯಾವುದೇ ಬಿಲ್ಡಿಂಗ್ ಮೇಲೆ ಜನನ ಸೇರಿಸಲಾರ್ದಂಗೆ ವ್ಯೂವಿಂಗ್ ಕೂತ್ಕೊಂಡು ವ್ಯೂ ಮಾಡಿ ಯಾವುದೇ ಅಹಿತಕರ ಘಟನೆಗಳು ಆಗ್ಬಾರ್ದು. ಮೂವತ್ತು ಸಾವಿರದ ಆರುನೂರ ಹದಿನಾಲ್ಕು ಸಿ ಸಿ ಟಿವಿ ಕ್ಯಾಮ್ರಾಗಳಿದೆ ಇನ್ ಅಂಡ್ ಅರೌಂಡ್ ಮೈಸೂರು ಸಿಟಿಯಲ್ಲಿ. ಡ್ರೋನ್ ಕ್ಯಾಮ್ರಾನ ನಾವು ಜಾಸ್ತಿ ಹೊರಗಡೆಯಿಂದ ತರಿಸ್ಕೊಂಡು ಪ್ರತಿಯೊಂದು ಬಂದೋಬಸ್ತಲ್ಲಿ ಡ್ರೋನ್ ಕ್ಯಾಮ್ರಾನ ಯೂಸ್ ಮಾಡ್ಕೋತಾ ಇದ್ದೀವಿ. ಲಾಸ್ಟ್ ಒಂದು ತಿಂಗಳಿಂದ ಪ್ರತಿಯೊಂದು ನಗರದಲ್ಲಿರೋ ಲಾಡ್ಜ್ಗಳನ್ನ ಚೆಕ್ ಮಾಡ್ತಾ ಇದ್ದೀವಿ. ಈ ರೈಲ್ವೆ ಸ್ಟೇಷನ್ ಅಲ್ಲೂ ಸಹ ನಾವು ಸಪರೇಟ್ ಆಗಿ twenty four bar seven police ವ್ಯವಸ್ಥೆ ಇರುತ್ತೆ. ಜಾಸ್ತಿ ಕ್ರೌಡ್ ಇರುತ್ತೆ, ಜನಸಂದಣಿ ಇರುತ್ತೆ. ಅದ್ರ ಸಲುವಾಗಿ ನಾವು ಆಂಬ್ಯುಲೆನ್ಸ್ ಮತ್ತು ಫೈರ್ ಫೋರ್ಸ್ ಡಿಪಾರ್ಟ್ಮೆಂಟ್ ಇಂದ ವೆಹಿಕಲ್ಸ್ ಅನ್ನ ನಾವು ಹೆಚ್ಚಿಗೆ ನಿಯೋಜನೆ ಮಾಡಿದೀವಿ. ಸೇಮ್ ಥಿಂಗ್, ಹೊರಗಡೆಯಿಂದ ಜಾಸ್ತಿ ಜನ ಬಂದಿರೋದ್ರಿಂದ ಪೊಲೀಸ್ ಹೆಲ್ಪ್ ಡೆಸ್ಕ್ ಈ ಸಲ ಎರಡು ಹಂತದಲ್ಲಿ ಮಾಡಿಕೊಂಡು ಪೊಲೀಸ್ ಹೆಲ್ಪ್ ಡೆಸ್ಕ್ ನಾವು ತೆಗೆಯಲಾಗಿದೆ. ಜಂಬೂ ಸವಾರಿ ಮತ್ತೆ ಏನು ಬನ್ನಿ ಮಂಟಪದಲ್ಲಿ ನಡೆಯುತ್ತೆ, ಅದಕ್ಕೂ ಸಹ ಪೊಲೀಸ್ ಹೆಲ್ಪ್ ಡೆಸ್ಕ್ ಬೇರೆ ರೂಟಲ್ಲಿ ಅಲ್ಲಿ ಹತ್ತು ಪೊಲೀಸ್ ಡೆಸ್ಕ್ ನಾವು ತೆಗೆದಿರ್ತೀವಿ. ಈ ಸಲ ಯಾವುದೇ ಕಾರಣಕ್ಕೂ ಮುನ್ನೂರಿಂದ ನಾಲ್ಕುನೂರು ಅಡಿ ದೂರ ನಡ್ಕೊಂಡು ಹೋಗ್ಲಾರ್ದಂಗೆ ಅವರು ಗಾಡಿ ಪಾರ್ಕ್ ಮಾಡಿ ಪ್ಯಾಲೇಸ್ಗೆ ಬರೋ ವ್ಯವಸ್ಥೆ ಮತ್ತೆ ಬನ್ನಿ ಮಂಟಪಕ್ಕೆ ಬರೋ ವ್ಯವಸ್ಥೆನ ಮಾಡಿದೀವಿ. ಡ್ರೋನ್ ಕ್ಯಾಮ್ರಾನ ನಾವು ಜಾಸ್ತಿ ಹೊರಗಡೆಯಿಂದ ತರಿಸ್ಕೊಂಡು ಪ್ರತಿಯೊಂದು ಬಂದೋಬಸ್ತಲ್ಲಿ ಡ್ರೋನ್ ಕ್ಯಾಮ್ರಾನ ಯೂಸ್ ಮಾಡ್ಕೋತಾ ಇದೀವಿ. ಉದಯಗಿರಿ ಇರ್ಬೋದು, ಮಂಡಿ ಇರ್ಬೋದು, ಬೈ ಲೇನ್ಸ್ಗಳಲ್ಲಿ ನಾವು ಡ್ರೋನ್ ಕ್ಯಾಮ್ರಾನ ಯೂಸ್ ಮಾಡ್ಕೊಂಡು ಏನಾದ್ರೂ ಕಾಂಗ್ರಿಗೇಷನ್ ಆಗ್ತಾ ಇದೆನಾ ಅಥವಾ ಬೇರೆ ಏನಾದ್ರೂ ನಡೀತಾ ಇದೆನಾ ಆಕ್ಟಿವಿಟೀಸ್ ಅಂತ, ಸೊ ಡ್ರೋನ್ ಅನ್ನು ಸಹ ನಾವು ಈ ಸಲ ಬಳಕೆ ಮಾಡ್ಕೊಂಡಿದ್ದೀವಿ. ಲಾಸ್ಟ್ ಒಂದು ತಿಂಗಳಿಂದ ಪ್ರತಿಯೊಂದು ನಗರದಲ್ಲಿರೋ ಲಾಡ್ಜ್ಗಳನ್ನ ಚೆಕ್ ಮಾಡ್ತಾ ಇದೀವಿ. ಹೋಮ್ ಸ್ಟೇ ಇರ್ಬೋದು, ಬೇರೆ ಸರ್ವಿಸ್ ಅಪಾರ್ಟ್ಮೆಂಟ್ಸ್ ಇರ್ಬೋದು, ಅದನ್ನ ಕಂಟಿನ್ಯೂಸ್ ಆಗಿ ಚೆಕ್ ಮಾಡ್ತಾ ಇದೀವಿ. ಪ್ರತಿ ಈ ರೈಲ್ವೆ ಸ್ಟೇಷನ್ ಅಲ್ಲೂ ಸಹ ನಾವು ಸಪರೇಟ್ ಆಗಿ twenty four bar seven police ವ್ಯವಸ್ಥೆ ಇರುತ್ತೆ. ಮೂವತ್ತು ಸಾವಿರದ ಆರುನೂರ ಹದಿನಾಲ್ಕು ಸಿ ಸಿ ಟಿವಿ ಕ್ಯಾಮ್ರಾಗಳಿದೆ ಇನ್ ಅಂಡ್ ಅರೌಂಡ್ ಮೈಸೂರು ಸಿಟಿಯಲ್ಲಿ. ಅದು ನಮ್ಮ ಆ್ಯಪ್ಗೆ, ಪೊಲೀಸ್ ಆ್ಯಪಿಗೂ ಸಹ ಕನೆಕ್ಟ್ ಆಗಿರುತ್ತೆ. ಎಲ್ಲ ವ್ಯಾಪಾರಸ್ಥರು, ಪ್ರೈವೇಟ್ ಬಿಲ್ಡಿಂಗ್ ಇರ್ಬೋದು ಅಥವಾ ಗವರ್ಮೆಂಟ್ ಬಿಲ್ಡಿಂಗ್ ಇರ್ಬೋದು, ಯಾವುದೇ ಬಿಲ್ಡಿಂಗ್ ಮೇಲೆ ಜನನ ಸೇರಿಸಲಾರ್ದಂಗೆ ಯಾವುದೇ ರೀತಿ ಅವ್ರಿಗೆ ಅಲ್ಲಿ ವ್ಯೂವಿಂಗ್ ಕೂತ್ಕೊಂಡು ವ್ಯೂ ಮಾಡಿ ಯಾವುದೇ ಅಹಿತಕರ ಘಟನೆಗಳು ಆಗ್ಬಾರ್ದು ಅಂತ ಮುನ್ನೆಚ್ಚರಿಕೆಯಿಂದ ಅವ್ರಿಗೆ ನಾವು ನೋಟಿಸ್ ಅನ್ನ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಯಾರು ಫೇಕ್ ನ್ಯೂಸ್ ಆಗ್ಲಿ, ಹಳೆ ಎರಡು ಮೂರು ವರ್ಷದ ಹಿಂದಿಂದ ವಿಡಿಯೋ ಸರ್ಕ್ಯುಲೇಟ್ ಮಾಡೋದು ಅಥವಾ ಏನೋ ರೀಲ್ಸ್ ಮಾಡಿ ಅನ್ನೆಸೆಸರಿ ಪಬ್ಲಿಕ್ ಪ್ಯಾನಿಕ್ ಮಾಡೋದು ಅಥವಾ ಬೇರೆ ಏನಾದರೂ ಅನ್ನೆಸೆಸರಿ ನೆಗೆಟಿವ್ ನ್ಯೂಸನ್ನ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ರೆ ಅದಕ್ಕಂತಾನೆ ನಮಗೆ ಸ್ಪೆಷಲ್ ಟೀಮ್ ಮಾಡಿಕೊಂಡು ಅವ್ರ ಮೇಲೆ ಲೀಗಲ್ ಆಕ್ಷನ್ನ ತಗೊಳ್ತೀವಿ.